ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ SIRI KANNADA ವಾಹಿನಿ. ನಾನು ನಿಮ್ಮ ಪ್ರೀತಿಯ ಭೂಮಿಕಾ ಗೌಡ. ಈ ಕಾರ್ಯಕ್ರಮವನ್ನ ವಿಶೇಷವಾಗಿ ಓಂ ಶಿವಂ ಸಿನಿಮಾದ ತಂಡವನ್ನ ಇಂಟರ್ವ್ಯೂ ಮಾಡೋಕೆ ಅಂತಲೇ ಸಜ್ಜಾಗಿದೆ. ಹಾಗೂ ಈ ವರ್ಷದ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ಓಂ ಶಿವಂ ಸಿನಿಮಾದಲ್ಲಿ ನಟಿಸಿರುವಂತಹ ಅಪೂರ್ವ ಹಾಗೂ ವರ್ಧನ್ ಅವರು ನಮ್ಮ ಜೊತೆ ಇದ್ದಾರೆ. ಇವರ ಬಗ್ಗೆ ಮಾತಾಡೋಣ ಹಾಗೂ ಸಿನಿಮಾದ ಬಗ್ಗೆ ಮಾತಾಡೋಣ ಬನ್ನಿ. ನಮಸ್ಕಾರ, ಹೇಗಿದ್ದೀರಾ?
ನೀವು ಹೇಗಿದ್ದೀರಾ?
ಸೂಪರ್.
ನಾವು ಸೂಪರ್ ಆಗಿದ್ದೀವಿ. ಸೊ ಫುಲ್ ಜೋಶಲ್ಲಿದ್ದೀರಾ, ಹೇಗಿದೆ ಎನರ್ಜಿ? ಓಂ ಶಿವಂ ಸಿನಿಮಾದ ಎನರ್ಜಿ ಹೇಗಿದೆ?
ನಮ್ಮ ನೋಡಿದ್ಮೇಲೂ ಕೇಳ್ತಾ ಇದ್ದೀರಲ್ಲ ನೀವು.
ನನಗಿಂತ ಅರ್ಜೆಂಟ್ ಆಗಿದ್ರು ಇಂಟರ್ವ್ಯೂ ಶುರು ಮಾಡೋಕೆ. ಸೊ ಮೊದಲನೇದಾಗಿ ಕೇಳೋ ಪ್ರಶ್ನೆ, ಹೇಗೆ ನಡೀತಿದೆ ಓಂ ಶಿವಂ ಸಿನಿಮಾದ ಜರ್ನಿ?
ತುಂಬ ಚೆನ್ನಾಗಿ ನಡೆದಿದೆ. ಅದನ್ನು ಒಂದೇ ಮಾತಲ್ಲಿ ಹೇಳೋಕ್ಕಾಗಲ್ಲ, ಆದರೂ ಒಂದೇ ಮಾತಲ್ಲಿ ಹೇಳಿದ್ದೀನಿ. ಸ್ಟಾರ್ಟಿಂಗ್ ಅಲ್ವಾ, ಆಮೇಲೆ ಬಿಡಿಬಿಡಿಯಾಗಿ ಹೇಳೋಣ ಅಂತ. ಸೂಪರ್.
ನೀವೇನು ಹೇಳ್ತೀರಾ?
ಇಲ್ಲ, ತುಂಬ ಚೆನ್ನಾಗಿರ್ತದೆ. ಹೆಂಗೆ ಓಮಲ್ಲಿ ಮತ್ತು ಶಿವಮ್ಮಲ್ಲಿ ಎರಡರಲ್ಲೂ ಎನರ್ಜಿ ಇದೆಯೋ ಅಷ್ಟೇ ಎನರ್ಜಿ ನಮಗೂ ಇದೆ.
ಈ ಸಿನಿಮಾದ ಹೆಸರು ಕೇಳಿದಾಗ ಎಲ್ಲೋ 1990ಸ್ಗೆ ಕನೆಕ್ಟ್ ಆದ್ರ? ಓಂ ಶಿವಂ ಈ ಸಿನಿಮಾಗೆ ಕನೆಕ್ಟ್ ಆದ್ರ?
ನಾನು ಫಸ್ಟ್ ಟೈಟ್ಲಿಗೆ ಕೇಳಿದಾಗ ದೇವ್ರ ಪಿಕ್ಚರು ಅಂತ ಅಂದ್ಕೊಂಡೆ. ಅದೊಂಥರ ನನಗೆ ತುಂಬ ಎನರ್ಜಿ ಕೊಡುತ್ತೆ. ಆಮೇಲೆ ಗೊತ್ತಾಯಿತು, ಇಲ್ಲ ಒಂದು ಲವ್ ಸಬ್ಜೆಕ್ಟು ಇದು ಅಂತ. ಓಕೆ, ನನಗೆ ಬಟ್ ಆ ಎನರ್ಜಿ ಹಂಗೆ ಕಂಟಿನ್ಯೂ ಆಯಿತು.
ಓಕೆ, ನೀವೇನು ಹೇಳ್ತೀರಾ? ಅಲ್ಲಿಗೆ ಕನೆಕ್ಟ್ ಆದ್ರ ನೀವು?
ಇಲ್ಲ ಇಲ್ಲ, ನಾನು ಟೈಟ್ಲ್ ಹೇಳ್ಕೊಳ್ಳೋಕ್ಕಿಂತ ಮೊದಲು ಕತೆ ಕೇಳಿದ್ದೆ ನನ್ನ ಸಿನಿಮಾದು.
ಓಕೆ.
ಸೊ ಹಂಗೆ ನನಗೊಂದು ಐಡಿಯಾ ಇತ್ತು ಆ್ಯಕ್ಚುಲಿ ಇದ್ರ ಬಗ್ಗೆ. ಬಟ್ ಈ ಸಿನಿಮಾಲಿ ಆ್ಯಕ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಕತೆ ಕೇಳಿದ್ದೆ ಆ್ಯಕ್ಚುಲಿ. ಈ ಡೈರೆಕ್ಟರ್ದು ಇನ್ನೊಂದು ಸಿನಿಮಾ ನಾನು ಆ್ಯಕ್ಟ್ ಮಾಡ್ತಿದ್ದೆ. ಅವಾಗ ಈ ಸಿನಿಮಾ ಶುರು ಆಗೋ ಪ್ಲ್ಯಾನಲ್ಲಿ ಅವಾಗ ಇದು ಹೇಳಿದ್ರು ನಂಗೆ ಈ ಥರದ ಕತೆ. ಬಟ್ ನಾನು ಆ್ಯಕ್ಟ್ ಮಾಡಬೇಕು ಆ ಥರದ್ದೇನು ಹೇಳಿರಲಿಲ್ಲ ನನಗೆ. ಸೊ ಕತೆ ಐಡಿಯಾ ಇರೋದ್ರಿಂದ ಕತೆ ಚೆನ್ನಾಗಿದೆ ಅಂತ ನಾಲೆಡ್ಜ್ ಇತ್ತು ನನಗೆ. ಟೈಟ್ಲ್ ಆಮೇಲೆ ಫೈನಲ್ ಆಗಿತ್ತು.
ಈಗ ಕತೆ ಬಂದು ಹೇಳಿದ್ರು ಡೈರೆಕ್ಟರ್ ಅಲ್ವಾ, ಸೊ ಆಗ ನಿಮಗೆ ಬಂದಂಥ ಫಸ್ಟ್ ಥಾಟ್ ಏನಾಗಿತ್ತು?
I think mostly ಒಂದು beautiful family action mass cinema ಅಂತ ಅನಿಸಿತ್ತು. ಸೊ ಆ ಥರದೇ ಒಂದು ಕತೆ ಇದೆ. ಆಮೇಲೆ ಇದರಲ್ಲಿ ಅಪೂರ್ವ ಮೇಡಮ್ ಆ್ಯಕ್ಟ್ ಮಾಡ್ಯಾರಲ್ಲ, ಇವರೊಂದು ಎಕ್ಸ್ಟ್ರಾರ್ಡಿನರಿ ಪಾತ್ರ. ಅದು ಸ್ಕ್ರೀನ್ ಮೇಲೆ ನೋಡ್ಬೇಕು ನೀವು ಆ ಪಾತ್ರನ. ಮೇಯ್ನ್ ಕತೆ ಕಂಟೆಂಟ್ ಇರೋದೇ ಹೀರೋ ಮೇಲೆ ಹೀರೋಯಿನ್ ಮತ್ತು ಇವ್ರ ಪಾತ್ರ ಮೇಲೆ ತುಂಬ ಡಿಪೆಂಡ್ ಆಗಿರೋದೇ ಕತೆ ಡಿಪೆಂಡ್ ಆಗಿದೆ. ಅದು ಸಿನಿಮಾ ನೋಡೋದು ನಿಮ್ಗೆ ಗೊತ್ತಾಯ್ತು ಏನಂತ ಇವಾಗ ಹೇಳಿದ್ರೆ ಮಜಾ ಇರಲ್ಲ. ಇಲ್ಲಿ ತುಂಬ ಬ್ಯೂಟಿಫುಲ್ ಪಾತ್ರ ಅದೊಂದು.
ಹೌದು. ಆಮೇಲೆ ನನಗೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಅವ್ರು ಒಂದು ಲೈನ್ ಹೇಳಿದಾಗ. ಸಾರ್ ನಮಗೊಂದು ಕಾಲ್ ಬಂತು ಅಂದರೆ ವಿಶೇಷವಾಗಿಯೇ ಅದು ಪ್ರತಿದಿನವೂ ಅನಿಸುತ್ತೆ. ಇದು ಮೂರನೇ ಸಿನಿಮಾ ನಾನು ಮಾಡ್ತಾ ಇರೋದು ಅವ್ರ ಜೊತೆಗೆ. ಆ ಮೂರನೇ ಸಿನಿಮಾದಲ್ಲೂ ನನಗೆ ಅದೇ ಖುಷಿ ತಂದುಕೊಟ್ಟಿದೆ.
ಹೇ ಜೊತೆಗಾತಿ, ಹೇ ಸಂಗಾತಿ, ಈ ನೋವಿನಲೆ ಅಲೆಮಾರಿಯಾಗಿರುವೆ.
ಶೂಟಿಂಗ್ ನಡಿಬೇಕಾದ್ರೆ ಹೇಗಿತ್ತು? ಪಾಸಿಟಿವ್ ಎನರ್ಜಿ ಅನ್ನೋದಿತ್ತ? ಆ ಹೆಸರು ಕೇಳಿದಾಗ ನಮ್ಮೆಲ್ಲರಿಗೂ ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ. Because cinema movie ಬಂದು ಲವ್ ಓರಿಯೆಂಟೆಡ್ ಇದ್ರೂ ಕೂಡ ಆ ಹೆಸರಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದಿರುತ್ತೆ. ಸೊ ಆಗ ಹೇಗಿತ್ತು ಶೂಟಿಂಗ್ ಸೆಟ್ಟಲ್ಲಿರ್ಬೋದು?
ಹೇಳಿದ್ನಲ್ಲ, ಆಲ್ವಿನ್ ಸರ್ ಏನಾದ್ರು ಒಂದು ಹೇಳಿದ್ದಾರೆ ಅಂತ ಅಂದರೆ ಅದು 90% ನಾವು ಪಕ್ಕ ಇಟ್ಕೋಬೋದು. ಅದೇ ಎನರ್ಜಿಲಿ ಹೋದ್ವಿ. ನಿಜವಾಗ್ಲೂ ಅಲ್ಲಿ ಪ್ರೊಡ್ಯೂಸರು ಇನ್ನೊಂದು ಕೈ ಸಾಥ್ ಅಂತ ಹೇಳ್ಬೋದು.
ನಿಮಗೆ ಹೇಗಿತ್ತು ಶೂಟಿಂಗ್ ಟೈಮ್ಸಲ್ಲಿ?
ಒಂದು ಸೀನು ಒಂದು ಫೈಟ್ ಬರುತ್ತೆ ನಂದು ಆ್ಯಕ್ಚುಲಿ, ಬಟ್ ಹೀರೋ ಇಂಟ್ರಡಕ್ಷನಲ್ಲಿ ಬರುವಂಥ ಒಂದು ಕ್ಯಾರೆಕ್ಟರ್, ಬಟ್ ತುಂಬ ಚೆನ್ನಾಗಿದೆ. ಏರಲ್ಲಿ ಬರೋ ಒಬ್ಬ ಪರೋಡಿ ಕ್ಯಾರೆಕ್ಟರ್ ಆ ಥರದ್ದು. 2 ಡೇಸ್ ತುಂಬ ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ಆಮೇಲೆ ಭಾರ್ಗವ್ ತುಂಬ ಚೆನ್ನಾಗಿ ನೀಟಾಗಿ ಕಲಿತು ಫೈಟು ಡ್ಯಾನ್ಸು ಪ್ರತಿಯೊಂದು ಕಲ್ತ್ಕೊಂಡು ಚಿತ್ರರಂಗಕ್ಕೆ ಬಂದಿದ್ದಾರೆ. ಅದು ನಂಗೆ ಭಾಳ ಖುಷಿ ಆಯಿತು. ಇವಾಗಿನ ಚಿತ್ರರಂಗಕ್ಕೆ ಬರೋ ಆ್ಯಸ್ ಅನ್ ನಾನೇ ಆಗಲಿ ಅಥವಾ ಅವರೇ ಆಗಲಿ ಒಂದಷ್ಟು ಪ್ರಿಪ್ರೇಷನ್ ಇರ್ಬೇಕು, ಅದು ಪ್ರಿಪೇರ್ ಆಗಿ ಬಂದಿರೋದು ಭಾಳ ಖುಷಿ ಇದೆ ನನಗೆ.
ನಿಮ್ಮ ಪಾತ್ರದ ಪರಿಚಯ ಮಾಡ್ಕೊಳ್ಳೋದಾದ್ರೆ ವೀಕ್ಷಕರಿಗೆ OM SHIVAM ಸಿನಿಮಾದಲ್ಲಿ.
ಅದೇ ನಾನು ಹೇಳಿದ್ನಲ್ಲ, ಈಗ ಏರಿಯಲ್ಲಿ ಬರುವಂಥ ಒಬ್ಬ ಪರೋಡಿ ಕ್ಯಾರೆಕ್ಟ್ರು, ಪೊರ್ಕಿ ಆ ಥರದ ಲೋಫರ್ ಆ ಥರದ್ದು ಏನಾರು ಹೇಳ್ಬೋದು, ಆ ಥರದ ಒಂದು ಕ್ಯಾರೆಕ್ಟರ್ ಆ್ಯಕ್ಚುಲಿ ಅದು. ನನಗೂ ಹೀರೋಗೂ ಅಷ್ಟು ಟಕಫರ್ ಥರದ್ದು ಓಪನಿಂಗಲ್ಲಿ ಹೀರೋ ಇಂಟ್ರಡಕ್ಷನ್ ಬರುತ್ತೆ, ಬಟ್ ಚೆನ್ನಾಗಿದೆ.
ಆ್ಯಕ್ಚುಲಿ ನಿಮ್ಮ ಪಾತ್ರಗಳನ್ನು ವಿಶೇಷವಾಗಿ ಹೇಳಬೇಕು ಅಂದರೆ ಈ ಏನಂತಾರೆ, ಈ ಮ್ಯಾರಿಡ್ ವಿಮೆನ್ಸ್ಗಳಿಗೆ ಬೇಗ ಸೆಳೆಯುತ್ತೆ ನಿಮ್ಮ ಪಾತ್ರಗಳಿರ್ಬೋದು. ಈ ಮನೇಲಿ ಗೃಹಿಣಿಯರು ಇರ್ತಾರಲ್ಲ, ಅವರಿಗೆ ತುಂಬ ಸೆಳೆಯುತ್ತೆ ನಿಮ್ಮ ಪಾತ್ರಗಳು. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ ನಮ್ಮ ಮಮ್ಮಿಗೂ ನೀವಿಷ್ಟ. ಸೊ ಅದಕ್ಕೆ ನೀವು ಪಾತ್ರಕ್ಕೆ ಪರಕಾಯ ಪ್ರವೇಶ ಮಾಡಿಬಿಡ್ತೀರ ಯಾವುದೇ ಪಾತ್ರ ಕೊಟ್ಟರು. ಸೊ ಈ ಥರ ನಿಮಗೆ ಪಾಯಿಂಟ್ಸ್ ಬಂದಾಗ ಏನು ಅನಿಸುತ್ತೆ?
ಈ ಸತಿ ಅವ್ರ ಪಾತ್ರ ಮಾಸ್ ಆಡಿಯನ್ಸ್ ಸಿಕ್ಕಾಪಟ್ಟೆ ಕನೆಕ್ಟ್ ಆಗುತ್ತೆ
ನಾನು
ಹೌದು.
ಹೌದು, ಸ್ವಲ್ಪ ರಗಡು ಮಾಡಿದ್ದೀನಿ, ಕಾಮಿಡಿಯನ್ನು ಮಾಡಿದ್ದೀನಿ, ಸೆಂಟಿಮೆಂಟು ಮಾಡಿದ್ದೀನಿ.
ಈ ಸಿನಿಮಾದಲ್ಲಿ.
ಬಟ್ ಇದರಲ್ಲಿ ರಗಡಲ್ಲಿ ರಗಡು ಅಂತ ಹೇಳ್ಬೋದು.
ರಗಡಲ್ಲಿ ರಗಡ್.
ಹಾಂ,
ನಿಮ್ಮಿಬ್ಬರು ಲೈಫಲ್ಲೂ ಬಹಳಷ್ಟು ಸಿನಿಮಾಗಳನ್ನು ರಿಲೀಸ್ ಮಾಡಿದ್ದೀರಾ. ಬಟ್ ಎಲ್ಲ ಸಿನಿಮಾ ಅಂತ ಬಂದಾಗ ಒಂದು ಸ್ಪೆಷಲ್ ಫೀಲ್ ಅನ್ನೋದು ನಮ್ಮ ಹಾರ್ಟಿಗೆ ಹತ್ತಿರವಾಗಿರುತ್ತೆ. ಸೊ OM SHIVAM ಅಂತ ಬಂದಾಗ ಈಗ ರಿಲೀಸ್ಗೆ ಸೆಪ್ಟೆಂಬರ್ 5 ರಿಲೀಸ್ ಆಗ್ತಿದೆ. ಸೊ ಏನದು ಸ್ಪೆಷಲ್ ಫೀಲಿಂಗ್ ಇರ್ಬೋದು, ಏನಾದರೂ ಅನ್ನಿಸ್ತಿದ್ಯಾ ಓಕೆ ಸಿನಿಮಾ ಈ ಥರ ಬರಬೇಕು, ಈ ಥರ ಔಟ್ಪುಟ್ ಆಗಬೇಕು ಅಂತ ಇಬ್ಬರಿಗೂ ಆ ಥರ ಥಾಟ್ಸ್ ಇದೆಯಾ?
ನಿರ್ದೇಶಕರಿಗೆ ಭಾಳ ಪ್ಯಾಷನ್ ಇದೆ, ಏನೋ ಮಾಡ್ಬೇಕು, ಬೇರೆ ಏನೋ ಮಾಡಬೇಕು ಅನ್ನೋದಲ್ಲ ಅವ್ರ ಕನಸಿದು.
ನೀನು ಹೀರೋಯಿನ್ ಬಗ್ಗೆ ಹೇಳ್ಬೇಕಂತಂದರೆ ಆಕೆ ಮೂರನೇ ಸಿನಿಮಾನ ನಾಲ್ಕನೇ ಸಿನಿಮಾನೋ ಇತ್ತು. ಆ ಥರ ಇದ್ರೂ ಕೂಡ ಅವಳ ಮೊದಲನೇ ಸಿನಿಮಾ ಇದ್ದರೆ ಯಾವ ಥರ ಹಂಬಲಿಂದ ಮಾಡ್ತಾರೋ ಆ ಫೀಲಿಂಗ್ಸ್ ಅವಳಲ್ಲಿ ನೋಡಿದೆ. ತುಂಬ ಸರಳವಾಗಿರ್ತಾಳೆ, ತುಂಬ ಕ್ಯೂಟ್ ಕ್ಯೂಟ್ ಹುಡುಗಿ <laughs> ನನ್ನ ಮಗಳು, ಖುಷಿ. ಇನ್ನು ಇಡೀ ಟೀಮ್ಗೆ ಒಳ್ಳೇದಾಗಬೇಕು ಅಂತಂದರೆ ಅಭಿಮಾನಿ ದೇವರುಗಳು ಥಿಯೇಟ್ರ್ ತನಕ ಬಂದು ನೋಡಿ ನಮ್ಮನ್ನು ಆರೈಸಿದಾಗ ಮಾತ್ರ ನಾವು ಮುಂದಿನ ಹೆಜ್ಜೆ ಇಡೋಕ್ಕೆ ಸಾಧ್ಯ.
ಹ್ಮ್ ಹ್ಮ್ ಹೌದು.
ಸೆಪ್ಟೆಂಬರ್ 5ನೇ ತಾರೀಕು ನಮ್ಮ OM SHIVAM ಚಿತ್ರ ರಿಲೀಸ್ ಆಗ್ತಿದೆ. ಪ್ರತಿಯೊಬ್ಬರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಎಲ್ಲ ಇತ್ತೀಚೆಗೆ ಹೊಸಬ್ರು ಸಿನಿಮಾ ಎಲ್ಲ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ನಮಗೂ ನಂಬಿಕೆ ಇದೆ ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಾರೆ ಅಂತೇಳಿ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಎಲ್ಲ ಒಟ್ಟಿಗೆ ಸಿನಿಮಾ ನೋಡೋಣ.
ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ, welcome.
Thank you.
ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಹೇಗೆ ನಡೀತಾ ಇದೆ ಓಂ ಸಿನಿಮಾದ ಪ್ರಮೋಷನ್ಸ್? ಹೇಗೆ ನಡೀತಾ ಇದೆ?
OM SHIVAM ಚಿತ್ರದ ಪ್ರಮೋಷನ್ ಆಲ್ರೆಡಿ ಶುರು ಆಗಿದೆ. ಸಾಂಗ್ಸ್ ಎಲ್ಲ ತುಂಬ ಹಿಟ್ ಆಗಿದೆ. ಸೊ ಖುಷಿ ಇದೆ, ನಾವು ವೇಟ್ ಮಾಡ್ತಾ ಇದ್ದೀವಿ ರಿಲೀಸಿಗೆ.
ನೀವೇನು ಹೇಳ್ತೀರಾ, ಹೇಗೆ ನಡೀತಾ ಇದೆ ಪ್ರಮೋಷನ್ಸ್ ಎಲ್ಲ?
ತುಂಬ ಚೆನ್ನಾಗಿ ಅದ್ಭುತವಾಗಿ ನಡೀತಿದೆ. 4 ಸಾಂಗ್ಸು ಆಗಲಿ ಟ್ರೈಲರ್ ಆಗಲಿ ಕರ್ನಾಟಕ ಜನ ಮೆಚ್ಚಿದ್ದಾರೆ. ಇದೇ ರೀತಿ ಸಿನಿಮಾನು ಮೆಚ್ಚುತ್ತಾರೆ ಅಂತ ಒಂದು ನಂಬಿಕೆ.
ನಿಮ್ಮ ಕಡೆಯಿಂದ ಭಾರ್ಗವ್ ಅವರಿಗೆ welcome to Sandalwood ಅಂತ
ಹ್ಮ್ ಹ್ಮ್
ನಾನು ಈ ಸಿನಿಮಾದಲ್ಲಿ ಮಾಡ್ತಾಯಿದ್ದೀನಲ್ಲ ಅನ್ನೋದು ನನಗೆ ಖುಷಿ ಇದೆ.
ಹೇಳಿದ್ರೆ ಹೇಗೆ ಹೇಳ್ತೀರಾ?
ಅವ್ರಿಗೆ ಒಳ್ಳೇದಾಗಬೇಕು ಅಂತ ಬಯಸ್ತೀನಿ.
ಭರವಸೆಯ ನಾಯಕ ಮಿಸ್ಟರ್ ಭಾರ್ಗವ್ ಅವರಿಗೆ SANDALWOODಗೆ ಸ್ವಾಗತ ಸುಸ್ವಾಗತ.
ಇನ್ನು ನಮ್ಮ ಪಾತ್ರದ ಬಂದರೆ ಮದರ್ ರೋಲು ಅದು ಹೇಳುವಾಗಲೇ ಅದು ಯಾಕಂತ ನನಗೆ ಆ ಥರ ಈ ಥರ ಇದರಲ್ಲಿ ಆ ಥರ ಅಲ್ಲ,
ಓಕೆ, ಸೊ ಸಿನಿಮಾದ ಬಗ್ಗೆ ಹೇಳೋದಾದ್ರೆ ನಿಮ್ಮ ಪಾಯಿಂಟ್ ಆಫ್ ವ್ಯೂ ಇಂದ ಹೇಗೆ
ಓಕೆ,
ಮದರ್ ರೋಲು
ಅನ್ನಿಸ್ತಿದೆ ಸಿನಿಮಾ? ರಗಡ್ ಆಗಿದೆ.
ಅಂದರೆ ಇದರಲ್ಲಿ ನಾನು ಅಂಜಲಿ ಅನ್ನೋ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ದೀನಿ ನಾಯಕಿಯಾಗಿ.
ಈ ಥರ ಆ ಖುಷಿ ನನಗೆ ತುಂಬ ತಂದುಕೊಟ್ಟಿದೆ. ಸೊ ಈಗಲೇ ಆ ಖುಷಿ ಇದೆ ಅಂದರೆ ಇನ್ನು ರಿಲೀಸ್ ಆದಮೇಲೆ ಯಾವ ರೀತಿ ಇರುತ್ತೆ ಅನ್ನೋದು ಕುತೂಹಲ ಇದ್ದೇ ಇರುತ್ತೆ.
ಒಂದು ಟೀನೇಜಲ್ಲಿ ಆಗುವಂಥ ಲವ್ ಸ್ಟೋರಿ ಇದು. ಒಂದು 19 ಆ ಥರ ಏಜಲ್ಲಿ ಆಗುವಂಥ ಲವ್ ಸ್ಟೋರಿ, ಕಾಲೇಜಿನ ಒಂದು ಲವ್ ಸ್ಟೋರಿ.
ಸೊ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ತುಂಬ. ಮತ್ತು ಹೀರೋ ಅವರು ಹೊಸ ಅಂದರೆ ಫಸ್ಟ್ ಮೂವಿ ಆದರೂ ಎಲ್ಲೂ ಆ ಥರ ಅನ್ನಿಸ್ಕೊಳ್ಳಿಲ್ಲ.
ಆ ಟೈಮಲ್ಲಿ ಈಗ ಯೂಶ್ವಲಿ ಪ್ರೀತಿ ಅಂದರೆ ಏನಿರುತ್ತೆ ಹೇಳಿ, ಪ್ರೀತಿ ಆ ಟೈಮಲ್ಲಿ ಹುಟ್ಟೋದು ತುಂಬ ಇನೋಸೆನ್ಸ್
ತುಂಬ ಕಷ್ಟಪಟ್ಟಿದ್ದಾರೆ, ತುಂಬ
ಹೌದು.
ಲವ್ ಅನ್ನೋದು.
ಕಷ್ಟಪಟ್ಟಿದ್ದಾರೆ.
ಅಂದರೆ ಅದು ಎಷ್ಟೇ ಜನನ ಮದುವೆ ಆದರೂ ಮೊದಲನೇ ಹುಡುಗಿನ ಯಾರು ಮದುವೆ ಅಲ್ಲ, ಮೊದಲನೇ ಹುಡುಗನ ಯಾರು ಮರೆಯಲ್ಲ.
ಒಂದು ಕಡೆ ಖಂಡಿತ ಅವ್ರಿಗೆ ನಿಜವಾಗ್ಲೂ.
ಸೊ ಇದು ಆ್ಯಕ್ಚುಲಿ ಜನರಲ್ ಇದು. ಸೊ ಅದರಲ್ಲಿ ಆಗುವಂಥ ಲವ್ ಯೂಶ್ವಲಿ ತುಂಬ ಪ್ಯೂರ್ ಇರುತ್ತೆ. ಆ ಲವ್ವಿಗೋಸ್ಕರ ತುಂಬ ಜನ ಜೀವ ಕಳ್ಕೊತಾರೆ, ತುಂಬ ಜನ ಮನೆ ಬಿಟ್ಟು ಹೋಗ್ತಾರೆ, ತುಂಬ ಕಷ್ಟಪಡ್ತಾರೆ. ಆ ಥರ ಎಲ್ಲ ಸೀನ್ ಈಗ ಆಗ್ತಾಯಿದೆ ಯೂಶ್ವಲಿ. ಅಂಥದ್ರಲ್ಲಿ ಒಂದು ಟಾಪಿಕನ್ನು ಇಟ್ಕೊಂಡು ಇದರಲ್ಲಿ ಏನಾಗುತ್ತೆ ಅನ್ನೋದನ್ನ ತೋರಿಸ್ತಾರೆ. ಸೊ ಎಂಟೈರ್ ಥ್ರೂ ಔಟ್ ಈ ಅಂಜಲಿ ಅನ್ನೋ ಕ್ಯಾರೆಕ್ಟರ್, ಇವ್ರು ಶಿವ ಅನ್ನೋ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. ಈ ಕ್ಯಾರೆಕ್ಟರ್ ಜೊತೆನೇ ಟ್ರಾವೆಲ್ ಆಗುತ್ತೆ.
ತಾನೆ ಮಾಡದೋ ನೀನು ಬರದೆ ನೀನೇ ಇರದೆ ಜೀವ ಇರದ ದೇಹಾನೆ ನನ್ನದೋ.
ಸೊ ಇದು
ನೀವು ಕನಸು ಹೊತ್ತಿದ್ರ ಸಿನಿಮಾಗೆ ಬರಬೇಕು ಅಂತ, ಅಥವಾ ನಿಮ್ಮ ತಂದೆ ಕನಸು ಈಗ ನನ್ಸಾಗಿದೆಯಾ?
ಇಲ್ಲ ಮ್ಯಾಮ್, ಖಂಡಿತ ಆಸೆ ಇತ್ತು ಸಿನಿಮಾಗೆ ಬರಬೇಕು ಅಂತ. ಕನ್ಸಂತ ಇತ್ತು, ಅದು ಅಷ್ಟೇ ಭಯ ಇತ್ತು. ಕನ್ಸು ಎಷ್ಟು ದೊಡ್ಡದಾಗಿತ್ತು, ಭಯನೂ ಅಷ್ಟೇ ದೊಡ್ಡ.
ಯಾಕೆ ಭಯ?
ಮಾಡಿಲ್ಲ ಎಕ್ಸ್ಪೀರಿಯನ್ಸ್.
ಓಕೆ.
ಅಂದ್ರೆ ಅವ್ರ ಫ್ಯಾಮಿಲಿಯವ್ರು ಯಾರು ಫಿಲ್ಮಿ ಬ್ಯಾಕ್ಗ್ರೌಂಡ್ ಅಲ್ಲ
ಸೊ ನಾನು
ಹಾಂ ಹಾಂ.
ಫಿಲಿಮಿ ಬ್ಯಾಕ್ಗ್ರೌಂಡಲ್ಲ ನಂದು ಏನಿದ್ರು ಬಿಸ್ನೆಸ್ಸೇ ಆಲ್ಮೋಸ್ಟ್.
ಫಸ್ಟ್.
ಹ್ಞೂ.
ಸೊ ನಂದು ಎಜುಕೇಷನ್ ಮುಗಿಸಿ ದುಬೈಯಲ್ಲಿದ್ದೆ. ಅಲ್ಲಿ ಎಜುಕೇಷನ್ ಮಾಡೋ ಟೈಮಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ಗೆ ಒಂದು ಆಪರ್ಚುನಿಟಿ ಸಿಕ್ತು ಹೈದ್ರಾಬಾದಲ್ಲಿ.
ಓ.
ನನ್ನ ಫ್ರೆಂಡ್ ಇದ್ದ ಅಂತ ನಾನು ಹೋಗ್ತೀನಿ ಅಂತ ಮನೇಲಿದೆ.
ಹ್ಞೂ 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 ಹ್ಞೂ.
ಮನೇಲಿ ನಮ್ಮ ಅಪ್ಪ ಅಮ್ಮ ಇವಾಗ ತಾನೇ ಬಂದಿದ್ಯಾ, 3 ದಿನ ನಾವು ಕೆಲಸ ಎಲ್ಲ ಎಲ್ಲೋ ಹಂಗೆ ಹಿಂಗೆ ಅಂತ ಹೇಳಿದ್ರು.
ಓಕೆ.
ಆಮೇಲೆ ಹಂಗೆ ಹಿಂಗೆ ಅಂತ ನನ್ನ ಫ್ರೆಂಡ್ಸ್ ಜೊತೆ ಒಂದು ಶಾರ್ಟ್ ಮೂವಿ ಮಾಡ್ತೀನಿ ಅಂತ. ಸರಿ ಆಯ್ತು ಮಾಡು. ಆ ಶಾರ್ಟ್ ಮೂವಿ ಮಾಡೋ ಟೈಮಲ್ಲಿ ಆಲ್ವಿನ್ ಸರು ಮತ್ತು ಅಪ್ಪ ಇಬ್ಬರು ಫ್ರೆಂಡ್ಸನ್ನೇ. ಸೊ ಮಾತಾಡೋ ಟೈಮಲ್ಲಿ ಅವಾಗ ಉಟ್ಕೊಂಡಿದ್ದೆ OM SHIVAM.
ನೀವು ಹೇಗೆ, ಇಂಟ್ರೋವರ್ಟಾ ಎಕ್ಸ್ಟ್ರೋವರ್ಟಾ?
ಇಂಟ್ರೋವರ್ಟ್, ಸ್ವಲ್ಪ ಇಂಟ್ರೋವರ್ಟ್.
ನೀವು ಇಂಟ್ರೋವರ್ಟಾ ಎಕ್ಸ್ಟ್ರೋವರ್ಟಾ?
ನಾನು ಇಂಟ್ರೋವರ್ಟ್. ನನಗೆ ಅಂದರೆ ಯೂಶ್ವಲಿ ಯಾರಾದರೂ ಕ್ಲೋಸ್ ಆದರೆ ಮಾತ್ರ ನಾನು ಮಾತಾಡೋದು, ಇಲ್ದಿದ್ರೆ ನಾನು ಮಾತಾಡೋಕೆ ಹೋಗಲ್ಲ.
ಹ್ಞೂ
ಹಾಯ್ ಬಾಯ್ ಕಾಲ್ಸ್ ಏನೂ ಇಲ್ಲ. ಯಾರಾದರೂ ಕ್ಲೋಸ್ ಆದರೆ ಎದುರುಗಡೆ ಮಾತಾಡ್ತೀನಿ, ಬಟ್ ನಾನಾಗಿ ಅಪ್ರೋಚ್ ಮಾಡಲ್ಲ ಯಾರ್ದು.
ಹ್ಞೂ ಹ್ಞೂ ಹ್ಞೂ. ಏನಕ್ಕೆ ಈ ಪ್ರಶ್ನೆ ಕೇಳಿದೆ ಅಂದರೆ, ಹೀರೋಯಿನ್ ಮತ್ತು ಹೀರೋ ಕಾಂಬಿನೇಷನ್ ಚೆನ್ನಾಗಿ ಬರಬೇಕು ಸೆಟ್ಟಲ್ಲಿ. ಸೊ ನೀವಿಬ್ಬರು ಇಂಟ್ರೋವರ್ಟ್ ಅಂತ ಹೇಳ್ತಿದ್ದೀರಾ.
ಇಲ್ಲ, ಸೆಟ್ಟಲ್ಲಿ ನನಗೇನಂತ ಹೇಳಿದ್ರೆ ಯೂಶ್ವಲಿ ನನ್ನ ಕ್ಯಾರೆಕ್ಟರಿಗೆ ಹೇಗೆ ಪ್ಲೇ ಮಾಡಬೇಕೋ ಆ ಥರ ನಾನು ಇದು ಮಾಡ್ತೀನಿ.
ಹ್ಞೂ.
ನನ್ನ ಕ್ಯಾರೆಕ್ಟರಿಗೆ ನಾನು ಈಗ ಒಂದು ಸಲ ಆ್ಯಕ್ಷನ್ ಅಂತ ಹೇಳಿದ ತಕ್ಷಣ ಆ ಕ್ಯಾರೆಕ್ಟ್ರಿಗೆ ಏನು ಕೊಡಬೇಕೋ ಅದನ್ನ ನಾನು ಕೊಡ್ತೀನಿ.
ಇನ್ವಾಲ್ವ್.
ಅದು ನಾನು ಇಂಟ್ರೋವರ್ಟ್ ಆಗಿರಲಿ ಏನಾದರೂ ಆಗಿರಲಿ, ಬಟ್ ಏನಂತ ಹೇಳಿದ್ರೆ ಅದೇ ಅಲ್ವಾ ನಮ್ದು ಆ್ಯಕ್ಚುಲಿ ನಮ್ಮೆಲ್ಲ ಕಂಫರ್ಟ್ ಝೋನನ್ನು ಬಿಟ್ಟು ಬಿಟ್ಟು ನಾವೇನು ಮಾಡ್ತೀವಿ ಅನ್ನೋದೇ.
ಹೌದು.
ನಾನು ವಿರಾನಿಕಾಗಿ ತೋರ್ಸೋದಾದ್ರೆ ಅಲ್ಲಿ ಅಂಜಲಿ ಅನ್ನೋ ಕ್ಯಾರೆಕ್ಟರ್ನ ಯಾರು ಪ್ಲೇ ಮಾಡ್ತಾರೆ ಅಲ್ವಾ? ಇದರಲ್ಲಿ ಅಂಜಲಿ ಅನ್ನೋ ಕ್ಯಾರೆಕ್ಟರ್ ಆ್ಯಕ್ಚುಲಿ ಎಕ್ಸ್ಟ್ರೋವರ್ಟ್, ಈ ಕ್ಯಾರೆಕ್ಟರ್ ಇಂಟ್ರೋವರ್ಟ್. ಸೊ ಅದರಲ್ಲಿ ಅಂಜಲಿನೇ ಜಾಸ್ತಿ ಮಾತಾಡಬೇಕು, ಅಂಜಲಿನೇ ಜೋರ್ ಜೋರಾಗಿ ಬಜಾರಿ ಥರನ ಇನ್ಯಾವುದೋ ಥರ ಆ್ಯಕ್ಟ್ ಮಾಡಬೇಕು. ನಾನು ಇಂಟ್ರೋವರ್ಟ್ ಥರ ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ತನಕ ಏನೇನು ಪ್ರಾಜೆಕ್ಟ್ಸ್ಗಳನ್ನ ಮಾಡ್ತಿದ್ದೀನಿ ಎಲ್ಲದರಲ್ಲೂ ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟ್ಸ್ ಕ್ಯಾರೆಕ್ಟರ್ಸ್ ಇದೆ. ಸೊ ಯೂಶ್ವಲಿ ನಾವು ಆ್ಯಕ್ಟರ್ ಅಂತ ಅನ್ನಿಸ್ಕೊಳ್ಳೋದೇ ಯಾವಾಗ ನಾವು ನಮ್ಮ ಕಂಫರ್ಟ್ ಝೋನಿಂದ ಹೊರಗಡೆ ಬಂದುಬಿಟ್ಟು ನಾವು ಮಾಡ್ತೀವಿ, ಆವಾಗಲೇ ನಾವು ಆ್ಯಕ್ಟರ್ ಅಂತ ಅನ್ಸೋದು.
ಆಚೆ.
ನಮ್ಮ ಈಗ ಕೆಲವೊಬ್ರು ಏನು ಮಾಡ್ತಾರೆ, ಯೂಶ್ವಲಿ ಅವ್ರು ಯಾವ ಥರ ಇರ್ತಾರೆ ಅದ್ರ ಪ್ರಕಾರನೇ ಕ್ಯಾರೆಕ್ಟರ್ನ ಚೂಸ್ ಮಾಡ್ತಾರೆ. ಅದೆಲ್ಲ ಆ್ಯಕ್ಚುಲಿ ನಾವು ವೇರಿಯೇಷನ್ಸ್ನ ತೋರಿಸ್ಬೇಕು. ಇದು ಡಿಪೆಂಡ್ಸ್ ಆಗುತ್ತೆ ನಮಗೂ ಯಾವ ಥರ ಪ್ರಾಜೆಕ್ಟ್ ಸಿಗುತ್ತೆ ಅನ್ನೋದು ಕೂಡ. It's like one of the factor. But ಸಿಕ್ಕಿದ್ರೆ you should do it.
ಇಲ್ಲಿ ಮೂರು ಕ್ಯಾರೆಕ್ಟರ್ಸ್ ಇದೆ ನಿಮ್ಮೊಬ್ರದೇ ಅಂತ ಹೇಳಿದ್ರಿ. ಸೊ ಯಾವುದು ಒಂದು ನಿಮಗೆ ರಿಯಲ್ ಆಗಿ, ಅಂದರೆ ನಿಮ್ಮ ರಿಯಲ್ ಲೈಫಿಗೆ ಅಥವಾ ರಿಯಲ್ ಆಗಿ ಟಚ್ ಆಗಿದ್ದು ಯಾವ ಕ್ಯಾರೆಕ್ಟರ್?
ಮೂರು ಇಲ್ಲ
ಮೂರು ಇಲ್ವಾ? ಈ ಥರ ಎಲ್ಲ ಹೇಳಂಗಿಲ್ಲ, ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ.
ಮೂರು ಇಲ್ಲ.
ಲಿಟಲ್
ಪ್ರೀತಿ, ರಗಡ್,
ಇನ್ನೋಸೆನ್ಸಿಗೆ
ಇನ್ನೋಸೆನ್ಸ್ ಇದೆ, ಬಟ್ ಸಿನಿಮಾಲ್ ಅಷ್ಟು ಇನ್ನೋಸೆನ್ಸ್ ಇಲ್ಲ.
ಓಕೆ, ರಿಯಲಲ್ಲಿ ಇನ್ನೋಸೆನ್ಸ್ ಇದೆ.
ಅಂದ್ರೆ ಕೇರಿಂಗ್ ಆ ಥರ ಎಲ್ಲ, ಕೇರಿಂಗ್ ಆ ಟೈಪ್ ಅದೆಲ್ಲ ಇದೆ, ಅದೆಲ್ಲ ಎಲಿಮೆಂಟ್ಸ್ಗಳಿದೆ.
ಓಕೆ,
ಆ್ಯಕ್ಚುಲಿ ಅದೇ ಥರ ಅಂದರೆ ಪ್ರೊಡ್ಯೂಸರ್ ಮಗ ಥರ ಏನು ಆ್ಯಟಿಟ್ಯೂಡ್ ಏನು ತೋರಿಸ್ತಾ ಇರಲಿಲ್ಲ. ಯೂಶ್ವಲಿ ಏನಂತ ಹೇಳಿದ್ರೆ ಪ್ರೊಡ್ಯೂಸರ್ ಮಗ ಏನಾದ್ರೆ ಅವ್ನು ಏನು ತಪ್ಪು ಮಾಡಿದ್ರು ಎಲ್ಲ ಸಪೋರ್ಟ್ ಮಾಡ್ತಾರೆ, ನಮ್ಮನ್ನ ಯಾರೂ ಸಪೋರ್ಟ್ ಮಾಡಲ್ಲ. ಏನಾದ್ರು ಹೆಚ್ಚು ಕಮ್ಮಿ ಆದ್ರೂ ನಮ್ಮ ಹೇಳೋರು ಕೇಳೋರು ಇರಲ್ಲ, ಎಲ್ಲ ಅವರಿಗೇನೆ ಸಪೋರ್ಟಿವ್ ಇರುತ್ತೆ ಅಂತೇಳಿ. ಬಟ್ ಹಂಗಲ್ಲ, ಇವನ್ ತಪ್ಪು ಮಾಡಿದ್ರು ಇವನು ಬೈಸ್ಕೊತಾ ಇದ್ದ, ನಾವು ತಪ್ಪು ಮಾಡಿದ್ರು ನಾವು ಬೈಸ್ಕೊತಾ ಇದ್ವಿ. ಆ್ಯಕ್ಚುಲಿ ಏನಂತ ಹೇಳ್ಬೇಕಂದ್ರೆ ನಾವು ಹೀರೋ ಹೀರೋಯಿನ್ಗಿಂತ ಜಾಸ್ತಿಯಾಗಿ ನಮ್ಮ ಟೀಮವರು, ಸ್ಪೆಷಲಿ ನಮ್ಮ ಪ್ರೊಡ್ಯೂಸರು ಮಗ ಮಗಳ ಥರ ನೋಡ್ಕೊಂಡಿದ್ದಾರೆ ನಮ್ಮನ್ನ. ಆ್ಯಂಡ್ ಡೈರೆಕ್ಟರು ನಾಳೆಗೆ ಎಷ್ಟು ರೆಡಿ ಆಗಬೇಕು ಎಲ್ಲನೂ ತರೋ ಮಾಡಿಸ್ತಾ ಇದ್ರು ನಮಗೆ. ಅಂದ್ರೆ ಅಷ್ಟೊಳ್ಳೆ ಸ್ಕ್ರಿಪ್ಟ್ ಬರ್ದಿದ್ದಾರೆ. ಶಿವ ಅನ್ನೋ ಕ್ಯಾರೆಕ್ಟರ್ಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ, ಅಂಜಲಿ ಅನ್ನೋ ಕ್ಯಾರೆಕ್ಟರ್ಗೆ ಎಷ್ಟು ಇಂಪಾರ್ಟೆನ್ಸ್, ಆ್ಯಂಡ್ ಪ್ರತಿಯೊಂದು ಶೇಡ್ಸ್ಗಳು ಬರುತ್ತೆ, ಪ್ರತಿಯೊಬ್ಬರು ಕ್ಯಾರೆಕ್ಟರ್ಸ್ ಬರುತ್ತಲ್ಲ, ಅವರಿಗೆ ಎಷ್ಟೊಂದು ಶೇಡ್ಸ್ಗಳಿದಾವೆ ಗೊತ್ತಾ. ಸೊ ಅಷ್ಟೊಂದೆಲ್ಲ ಎಲಿಮೆಂಟ್ಸ್ಗಳನ್ನ ಬರಿಬೇಕಾದ್ರೆ ಅವರು ಟೆಕ್ನಿಕಲಿ ಅವ್ರು ಸ್ಟ್ರಾಂಗ್ ಇರಬೇಕು. ಅವ್ರು ಆಲ್ರೆಡಿ ತುಂಬ ಪ್ರಾಜೆಕ್ಟ್ಸ್ಗಳನ್ನ ಮಾಡಿದ್ದಾರೆ, ಅವರಿಗೂ ಕೂಡ ಇದೊಂದು ದೊಡ್ಡ ಕನಸು ಅಷ್ಟೇ. ಸೊ ಅದನ್ನ ನೋಡಿ ನಮ್ಮನ್ನೆಲ್ಲ ಪಾಪ ಏನಂತಾರೆ, ರಾಗ್ ಬರಬೇಕು, ಓಡಿ ಕಲ್ಲಲ್ಲಿ ಮುಳ್ಳಲ್ಲಿ ಓಡಿ, ಪ್ರೊಡ್ಯೂಸರ್ ಮಗ ಅಂತನೂ ಬಿಟ್ಟಿಲ್ಲ ಅಲ್ಲಿ.
ಈಗ ಲಿರಿಕಲ್ ವಿಡಿಯೋ ಔಟ್ ಆಗಿದೆ. ಸೊ ಆ ಸಾಂಗಿಗೆ ಜನರ ಮೆಚ್ಚುಗೆ ಸಿಗ್ತಾ ಇದೆ. ಸೊ ಎಲ್ಲಿ ನೀವು ಒಂದು ಜಾಗದಲ್ಲಿ ಗೆಲ್ಲಬೇಕೋ ಅಲ್ಲಿ ಆಲ್ರೆಡಿ ಗೆದ್ದುಬಿಟ್ಟಿದ್ದೀರಾ. ಸೊ ಹೇಗೆ ಅನ್ನಿಸ್ತಾ ಇದೆ? ಇನ್ನು ಸಿನಿಮಾಗೆ ಕೆಲವು ದಿನಗಳು ಮಾತ್ರ ಇದೆ, ಇನ್ನು ಸಾಂಗಲ್ಲಿ ನೀವು ಗೆದ್ದಿದ್ದೀರಾ.
ಸೊ ಸಾಂಗ್ಸು ಎಲ್ಲ ಚೆನ್ನಾಗಿದ್ರೇ ಥಿಯೇಟ್ರಿಗೆ ಬರೋದು ಜನ. ಯಾಕಂದರೆ ಅವ್ರಿಗೂ ಗೊತ್ತಾಗಬೇಕಲ್ವ, ಏನಾದರೂ ಒಂದು ನಾವು ಚೆನ್ನಾಗಿ ಮಾಡಿದ್ವಿ ಅಂತ ಆದರೂ ಒಂದು ತಲುಪಿದ್ರೆ ಅವಾಗೆ ಸಿನಿಮಾ, ಓ ಹೋಗೋಣ ಸಿನಿಮಾ ನೋಡೋಣ ಅಂತ ಅವಾಗ ಬರೋದು.
ಶಿವ ಸಾಂಗಿಗೆ ಆ್ಯಕ್ಚುಲಿ ಸೆಟ್ ಹಾಕಿರೋದು, ಎಂಟೈರ್ ಸೆಟ್ ಹಾಕಿರೋದು ಶಿವ ಸಾಂಗಿಗೆ. ಅದ ಇನ್ನೂ ಒಂದೆರಡು ಸಾಂಗ್ ಕೂಡ ಹಿಟ್ ಆಗಿದೆ ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ.
ಶಿವ ಸಾಂಗ್ ಆ್ಯಕ್ಚುಲಿ ಇದು ನಂದು ಇಂಟ್ರಡಕ್ಷನ್ ಸಾಂಗ್.
ಸಾಂಗ್.
ಇದು ಪ್ಲ್ಯಾನಲ್ಲೇ ಇರಲಿಲ್ಲ. ಡೈರೆಕ್ಟ್ರು ಪ್ರೊಡ್ಯೂಸರ್ ಕುತ್ಕೊಂಡು ಒಂದು ಇಂಟ್ರಡಕ್ಷನ್ ಸಾಂಗ್ ಮಾಡೋಣ ಸರ್ ಅಂತ ಪ್ಲ್ಯಾನ್ ಮಾಡಿ ಒಂದು ಇಂಟ್ರಡಕ್ಷನ್ ಸಾಂಗ್ ಇದು. ಒಂದು 4 days shooting ಮಾಡಿದ್ವಿ, ಕಂಪ್ಲೀಟ್ ಸೆಟ್ ಹಾಕಿರೋದು.
ಸೊ ನೀವು ಆ್ಯಕ್ಟ್ ಮಾಡಬೇಕಾದ್ರೆ ಇಂಥ ಒಬ್ಬ ವ್ಯಕ್ತಿನ ಇನ್ಸ್ಪಿರೇಷನ್ ಆಗಿ ತೊಗೊಂಡಿದ್ರೆ ಯಾರದು?
ಮ್ಯಾಮ್, ನನಗೆ ಇನ್ಸ್ಪಿರೇಷನ್ ನನ್ನ, ಯಾಕಂದರೆ ನನಗೆ ಇವಾಗವರೆಗೂ ಫೇವ್ರೆಟ್ ಆ್ಯಕ್ಟರ್ ಬಂದು ಅಪ್ಪು ಸರೇ. ಯಾಕಂದರೆ ನಾನು ಬುದ್ಧಿ ಎಲ್ಲ ಬಂದಾದಮೇಲೆ ಫಸ್ಟ್ PVRಲ್ಲಿ ಬಿಂದಾಸ್, ಅದೇ ಅವ್ರದ್ದೇ ಫಸ್ಟ್ ಮೂವಿ ನೋಡಿದ್ದು. ಅವತ್ತಿಂದ ಅವ್ರು ನೋಡ್ಕೊತಾನೆ ಸಿನಿಮಾ ಬಂದಿರೋದು ನಾನು.
ಸೊ ನೀವು ನೆಕ್ಸ್ಟ್ ಫಿಲಮ್ಸ್ಗಳನ್ನು ಹೇಗೆ ಆಯ್ಕೆ ಮಾಡ್ತೀರಾ? ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾನ, ಥ್ರಿಲ್ಲರ್, ಲವ್ ಎಕ್ಸ್ಪೀರಿಯನ್ಸ್ ಇರೋ ಸಿನಿಮಾಗಳ ಯಾವ ಥರ ಆಯ್ಕೆ ಮಾಡಬೇಕು ಅನ್ನೋ ಥಾಟ್ಸ್ ಇದೆ ಫಸ್ಟ್ ಸಿನಿಮಾ ಮುಗಿದ ಮೇಲೆ?
ಮ್ಯಾಮ್, ಫ್ಯಾಮಿಲಿ ಆಡಿಯನ್ಸ್, ಆಮೇಲೆ ಮಾಸ್ ಮೇಲೆ ನನಗೆ ಫೋಕಸ್ ಇರೋದು, ನಾನು ಮಾಡಬೇಕು ಅಂತ.
ಈಗ ಸಿನಿಮಾ ರಿಲೀಸ್ ಆಗ್ತಾ ಇದೆ 5ನೇ ತಾರೀಕು ಸೆಪ್ಟೆಂಬರ್, OM SHIVAM ಸಿನಿಮಾ. ಜನರಾಗಿ ಅಥವಾ ವೀಕ್ಷಕರಾಗಿ ನಾನು ಕೇಳ್ತಾ ಇರೋದು, ಯಾಕೆ ನಿಮ್ಮ ಸಿನಿಮಾನ ನಾವು ಬಂದು ನೋಡಬೇಕು ಅಂದರೆ ವೀಕ್ಷಕರಿಗೆ ಏನು ಹೇಳ್ತೀರಾ?
ಮ್ಯಾಮ್, ಆಲ್ರೆಡಿ 4 ಸಾಂಗ್ಸ್ ಏನು ರಿಲೀಸ್ ಆಗಿದೆ, ತುಂಬ ಚೆನ್ನಾಗಿ ಮೆಚ್ಚಿದ್ದಾರೆ, ಟ್ರೈಲರ್ ಇಷ್ಟ ಆಗಿದೆ. ಸೆಪ್ಟೆಂಬರ್ 5ನೇ ತಾರೀಕು ಸಿನಿಮಾ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
ಸೊ ಈ ಚಿತ್ರ ನಮ್ಮ ಡೈರೆಕ್ಟರ್, ನಮ್ಮ ಪ್ರೊಡ್ಯೂಸರ್, ನಮ್ಮ ಹೀರೋ ಆ್ಯಂಡ್ ನನಗೆ ಒಂದು ದೊಡ್ಡ ಕನಸಾಯ್ತಾ. ಯಾಕಂದರೆ ನಾವು ತುಂಬ ಎಫರ್ಟ್ ಹಾಕಿ ತುಂಬ ಇಷ್ಟಪಟ್ಟು ಅದಕ್ಕೆ ಜಾಸ್ತಿ ಕೆಲಸ ಮಾಡಿ ಈ ಪ್ರಾಜೆಕ್ಟನ್ನು ಮಾಡಿದ್ದೀವಿ. ಸೆಪ್ಟೆಂಬರ್ 5ಗೆ ರಿಲೀಸ್ ಆಗ್ತಿದೆ. ಶಿವ ಮತ್ತು ಅಂಜಲಿಯಾಗಿ ನಾವು ತೆರೆ ಮೇಲೆ ಕಾಣಿಸೋದಕ್ಕೆ ತುಂಬ ಪ್ರಿಪೇರ್ ಆಗಿ ಬರ್ತಾ ಇದ್ದೀವಿ. ಸೊ ಚೆನ್ನಾಗಿದ್ದರೆ ಪ್ಲೀಸ್ ಅಪ್ರಿಷಿಯೇಟ್ ಮಾಡಿ, ಚೆನ್ನಾಗಿಲ್ದಿದ್ರೆ ಹೇಳಿ, ನಾವು ಅದನ್ನ ತಿದ್ಕೋತೀವಿ. ಆದರೆ ದಯವಿಟ್ಟು ಒಂದು ಚಾನ್ಸು ಮೂವಿನ ಥಿಯೇಟ್ರಲ್ಲಿ ಬಂದು ನೋಡಿ.
ಒಳ್ಳೇದಾಗಲಿ, ನಿಮ್ಮ ಸಿನಿಮಾ ಯಶಸ್ವಿಯಾಗಿ ಪ್ರದರ್ಶನ ಕಾಣಲಿ ಅಂತ ಕೇಳ್ಕೊತೀವಿ. Thank you so much.
Thank you ma'am, thank you so much.
ಸಿನಿಮಾದ ನಿರ್ಮಾಪಕರು ಕೃಷ್ಣ ಸರ್ ಹಾಗೂ ಯಶ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಯಶ್ ಶೆಟ್ಟಿ ಅವರು ಜಂಗಲ್ ಮಂಗಲ್ ಸಿನಿಮಾದಲ್ಲಿ ಬಹಳ ಹೆಸರನ್ನ ಮಾಡಿದ್ದಾರೆ ಹಾಗೂ ಈ ಸಿನಿಮಾದ ಪಾತ್ರದ ಬಗ್ಗೆ ಹಾಗೂ ನಿರ್ಮಾಪಕರನ್ನ ಮಾತಾಡ್ಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗಿದ್ದೀರಾ?
ಹಾ, ನಾವಿಬ್ರು ಚೆನ್ನಾಗಿ.
ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ನಾವು ತುಂಬಾ ಚೆನ್ನಾಗಿದ್ದೀವಿ ಸರ್. ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ
OM SHIVAM ಸಿನಿಮಾ ನಿರ್ಮಾಪಕ ನಾನು, ಕೃಷ್ಣ ಅಂತ ನನ್ನ ಹೆಸರು.
ಸರ್. ಏನಕ್ಕೆ ಬಂತು ಐಡಿಯಾ ನಿಮಗೆ ಸಿನಿಮಾಗೆ ಬರಬೇಕು ಅನ್ನೋ ಐಡಿಯಾ?
ನಂದು ಒಂದು ಕನಸಿತ್ತು, ಒಂದು ಸಿನಿಮಾ ಮಾಡ್ಬೇಕನ್ನೋದೊಂದು, ಅದಕ್ಕೋಸ್ಕರ ಒಂದು ಸಿನಿಮಾ ಮಾಡಿದ್ದೀನಿ ಇದು ನಾನು.
ಆ್ಯಕ್ಚುಲಿ ಅವ್ರದ್ದು ಇನ್ನೊಂದು ಕನಸಿತ್ತು. ನಮ್ಮ ಏಜಲ್ಲಿ, ಅಂದರೆ ಈ ಏಜಲ್ಲಿ ಅವರಿಗೆ ನಟನೆ ಮಾಡಬೇಕು, ಫಿಲ್ಮಲ್ಲಿ ಆ್ಯಕ್ಟ್ ಮಾಡಬೇಕಂತ ತುಂಬ ಆಸೆ ಇತ್ತಂತೆ. ಆವಾಗ ಅವರು ಕನಕಪುರದಿಂದ ಬ್ಯಾಂಗ್ಳೂರಿಗೆ ಬಂದು ಸಿಕ್ಕಾಪಟ್ಟೆ ಅಳೆದಾಡಿದ್ದಾರೆ. ತುಂಬ ಜನ ಕೋ ಡೈರೆಕ್ಟ್ರಿಗೆಲ್ಲ ಮೀಟ್ ಮಾಡೋಕ್ಕೆ ತುಂಬ ಪ್ರಯತ್ನ ಪಟ್ಟಿದ್ದಾರೆ. ಆವಾಗ ಅದು ಏನೂ ಆಗಿಲ್ಲ, ಎಲ್ರಿಗೂ ಅದು ಆಗಲ್ಲ, ಕಷ್ಟ ಇದೆ, ಸರಿನಾ? ಆ ಕನಸನ್ನು ಈಗ ಅವ್ರ ಮಗನ ಮುಖಾಂತರ ನೋಡೋಕ್ಕೆ ಇಷ್ಟಪಡ್ತಿದ್ದಾರೆ. ಅದಕ್ಕೆ ಏನೇನು ಸ್ಟ್ರೆಂತ್ ಮಾಡಬೇಕು, ಅದಕ್ಕೆ ಏನೇನು ಕೆಲಸ ಮಾಡಬೇಕು, ಅದನ್ನು ತುದಿಗಾಲಲ್ಲಿ ನಿಂತ್ಕೊಂಡು ಮಾಡ್ತಾ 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 ಈ ಮೂವಿನ ಈಗ ಸೆಪ್ಟೆಂಬರ್ 5ಕ್ಕೆ ರಿಲೀಸ್ಗೆ ತಗೊಂಬಂದು ಇಟ್ಟಿದ್ದಾರೆ. ಹೌದಲ್ವಾ ಸರ್?
ಹೌದು,
100%.
ಬಟ್ ಆಸೆ ಅಂದರೆ ಬರೀ ಸ್ಕ್ರೀನ್ ಮೇಲೆ ಬಂದು ಹೋಗೋ ಆಸೆ ಇತ್ತು ಅಷ್ಟೇ, ಅದು ಕೂಡ ಆಗಿಲ್ಲ ನನ್ನ ಕೈಲಿ.
ಓಕೆ
ಇವರು ಸ್ವಲ್ಪ ಬಂದೋಗೋಣ ಆಸೆ ಇತ್ತು. ಅವ್ರ ಮಗನು 2 ಗಂಟೆನೂ ಸ್ಕ್ರೀನಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ ಈಗ.
ಅದೇ ಡೈಲಾಗ್ ಅದ
ಸರ್, ಈ ಸಿನಿಮಾದಲ್ಲಿ ಯಾಕೆ ನೀವು ಒಂದು ಪಾತ್ರ ಮಾಡಲಿಲ್ಲ?
ಮಾಡಿದ್ದೀನಿ.
ಮಾಡಿದ್ದೀರಾ
ಸಿನಿಮಾದಲ್ಲಿ ಬೇರೆ ಒಂದು ಸಣ್ಣ ಪಾತ್ರ ಕೇಳಕ್ ಹೋದವನಿಗೆ ಈ ಸಿನಿಮಾದಲ್ಲಿ ಮಾಡ್ಬೇಕಂತ ಆಸೆ ಇದ್ದೇ ಇರುತ್ತಲ್ವಾ, ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ.
ಅಲ್ವಾ? ಆಬ್ವಿಯಸ್ಲಿ.
ರವಿ ಕಾಳೆ ಸರ್ ಜೊತೆ ನಂದು ಕಾಂಬಿನೇಷನ್ ಇದೆ, ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್,
ಓಕೆ,
ನಟ ಕಮ್ ನಿರ್ಮಾಪಕರು ಈಗ.
ನಿರ್ಮಾಪಕ. ಹೌದು.
ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ OM SHIVAM ಸಿನಿಮಾದಲ್ಲಿ
ಇಲ್ಲಿ ನಾನು ಗುಲ್ಗಂಜಿ ಅನ್ನುವಂಥ ಕ್ಯಾರೆಕ್ಟರಿಂದ ಕಾಣಿಸ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಅದು ಕೂಡ ರೆಡ್ ಆ್ಯಂಡ್ ಬ್ಲ್ಯಾಕ್ ಇದಿರುತ್ತಲ್ವ ಗುಲ್ಗಂಜಿ, ಆ ಥರ ಹಂಗೆ ನನ್ನ ಕ್ಯಾರೆಕ್ಟರ್ನ.
ಗುಲ್ಗಂಜಿ, ಹೌದು. ನಿಮ್ಮ ಹೆಸರೇ ಅದ ಈ ಪಾತ್ರದಲ್ಲಿ?
ಹೌದೌದು, ಹಂಗೆ ಫುಲ್ ಬ್ಲಡ್ ಆಗಿರುತ್ತೆ ನಮ್ದೆಲ್ಲ ಲೈಫು.
ಓಕೆ,
ಸೊ ಬ್ಲಡ್ಡಲ್ಲಿ ಆಟ ಆಡ್ತಾ ಇರ್ತೀವಿ. ನಮ್ಮ ಲೈಫಲ್ಲಿ, ಆ ರೆಡ್ ಲೈಫಲ್ಲಿ ಬ್ಲ್ಯಾಕ್ ಚುಕ್ಕಾಗಿ ಬರ್ತಾನೆ ನಮ್ಮ ಹೀರೋ.
OM SHIVAM ಸಿನಿಮಾದ ನಿರ್ದೇಶಕರು ನಮ್ಮ ಜೊತೆ ಇದ್ದಾರೆ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಹಾಗೆ ಮತ್ತೊಂದಷ್ಟು ಮಾಹಿತಿಯನ್ನ ಹಂಚ್ಕೊಳ್ಳೋಕೆ ಅಪೂರ್ವ ಮೇಡಮ್ ನಮ್ಮ ಜೊತೆ ಇದ್ದಾರೆ, ಅವರನ್ನ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಿಮ್ಗೂ.
ನಿಮಗೂ ಅಷ್ಟೇ ಮೇಡಮ್, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೆಪ್ಟೆಂಬರ್ 5ನೇ ತಾರೀಕು ವಿಜಯ್ ಸಿನಿಮಾಸ್ ಅವರು ರಿಲೀಸ್ ಮಾಡ್ತಾ ಇದ್ದಾರೆ. ಡಿಸ್ಟ್ರಿಬ್ಯೂಷನ್ ಕರ್ನಾಟಕದ ಎಲ್ಲ ಚಿತ್ರಮಂದಿರಗಳಲ್ಲಿ, ಅರೌಂಡ್ ಎಲ್ಲ ಡಿಸ್ಟಿಕ್ಗಳಲ್ಲಿ ಒಂದು 80 ಸ್ಕ್ರೀನ್ಗಳಲ್ಲಿ ರಿಲೀಸ್ ಮಾಡುವಂಥ ಪ್ಲಾನ್ ಇದೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಹಬ್ಬಕ್ಕೆ ಒಂದು ಒಳ್ಳೆ ಸಿನಿಮಾ, ದಯವಿಟ್ಟು ನೋಡಿ.
ಕತೆಗೆ, ಸಿನಿಮಾಕ್ಕೆ ಸೂತ್ರಧಾರಿ ಅಂದರೆ ಡೈರೆಕ್ಟರ್. ಸೊ ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ.
ಆಲ್ವಿನ್ ಅಂತ ನನ್ನ ಹೆಸರು ಮೇಡಮ್. ಮೂಲತಃ ಶಿವಮೊಗ್ಗ, ಮಲೆನಾಡು ಪ್ರದೇಶದವನು. ನಾನು ಬೇಸಿಕಲಿ ರಂಗತಂಡಗಳಲ್ಲಿ ಕೆಲಸ ಮಾಡ್ಕೊಂಡಿದ್ದೆ, ಥಿಯೇಟ್ರ್ ಆರ್ಟಿಸ್ಟು. ಥಿಯೇಟ್ರಲ್ಲಿ ಕೆಲಸ ಮಾಡ್ಕೊಂಡಿದ್ದೆ. ಅರೌಂಡ್ ಒಂದು 500ರಿಂದ 600 ಬೀದಿ ನಾಟಕಗಳನ್ನ ಆಲ್ ಓವರ್ ಕರ್ನಾಟಕ, ಈ ಸಂಸ್ಕೃತ ಮತ್ತು ಕನ್ನಡ ಇಲಾಖೆದಾಗಿರ್ಬೋದು ಅಥವಾ ಪ್ರಮೋಷನ್ ಡ್ರಾಮಾಗಳು ಮಾಡಿದ್ವಿ. ಈ ಏಡ್ಸ್ಗೆ ಸಂಬಂಧಪಟ್ಟಿದ್ದು, ದೂರ ಶಿಕ್ಷಣ ಅಭಿಯಾನ, ಈ ಥರ ಒಂದಿಷ್ಟು ವಿಷಯಗಳಿಗೆ ಸಂಬಂಧಪಟ್ಟಿದ್ದು ಡ್ರಾಮಾಗಳನ್ನ ಮಾಡ್ಕೊಂಬಂದಿದ್ದೆ. ನನ್ನ ಗುರುಗಳು ವೈಯಕ್ತಿಕವಾಗಿ ಥಿಯೇಟ್ರಿಗೆ ಬಂದರೆ ಲವಾಜಿ ಆರ್ ಅಂತ ಮತ್ತು ಮಧುಸೂದನ್ ಘಾಟೆ ಅಂತ ಅವ್ರ ಜೊತೆ ಕೆಲಸ ಕಲ್ತಿದ್ದು. ಅದಾದಮೇಲೆ ಒಂದಿಷ್ಟು ನಾಟಕಗಳಲ್ಲಿ ಆ್ಯಕ್ಟಿಂಗ್ ಮಾಡಿದ್ದೆ ಅವ್ರ ಜೊತೆಲಿ. ಅದಾದ ನಂತರದಲ್ಲಿ ನನ್ನ ಓನ್ ಕತೆಗಳನ್ನ ಇಟ್ಕೊಂಡು ಒಂದಿಷ್ಟು ಡೈರೆಕ್ಷನ್ ಮಾಡಿದೆ. ತದನಂತರ ಒಂದೆರಡು ಸಿನಿಮಾ ಬುಕ್ಗಳನ್ನು ನಾನು ಬರೆದೆ. ಅದು ಸದ್ಯದಲ್ಲಿ ಅದೊಂದು ಸಿನಿಮಾ ಆಗ್ತಾ ಇದೆ, ಒಂದು ದಿನ ಒಂದು ಕ್ಷಣ ಅಂತ. ಜೊತೆಲಿ ಇದಿಷ್ಟು ಆದಮೇಲೆ ಸಿನಿಮಾ ರಂಗ ಆಬ್ವಿಯಸ್ಲಿ ನನ್ನ ತಂದೆ ಜಾನ್ ಫ್ರಾನ್ಸಿಸ್ ಅಂತ ಅವರು ಆರ್ಕೆಸ್ಟ್ರಾಗಳಲ್ಲಿ ಕೆಲಸ ಮಾಡ್ಕೊಂಡಿದ್ರು, ಥಿಯೇಟರ್ಗಳಲ್ಲಿ ಕೆಲಸ ಮಾಡ್ಕೊಂಡಿದ್ರು. ಆ ಒಲವು ಅಥವಾ ಅವರ ಆ ಒಂದಿದು ನನಗೂ ಇಲ್ಲಿ ಕರ್ಕೊಂಡ್ಬಂದು ನಿಲ್ಲಿಸಿದೆ. ಅವ್ರಿಗೆ ತುಂಬ ಆಸೆ ಇತ್ತು ಸಿನಿಮಾದಲ್ಲಿ ಮಾಡಬೇಕು ಅಥವಾ ಆರ್ಕೆಸ್ಟ್ರಾದಲ್ಲಿ ಒಳ್ಳೆ ಹೆಸರು ಮಾಡ್ಬೇಕಂತ, ಅದಾಗಿಲ್ಲ. ಈಗ ನಾನು ಇಲ್ಲಿ ಬಂದು ಕೂತ್ಕೊಂಡಿದ್ದೀನಿ, ಅವ್ರ ಆಶೀರ್ವಾದ ಅಷ್ಟೇ.
ಈ ಕತೆ ಅಲ್ಲಿ ನಡೆದಿರುವಂತಹ ಪ್ರೀತಿ ನಿಮ್ಮ ರಿಯಲ್ ಲೈಫಲ್ಲಿ ಆ ಪ್ರೀತಿ ಇದೆಯಾ?
ಮೇಡಮ್, ಎಲ್ಲರ ಜೀವನದಲ್ಲೂ ಅದು ನಡೆದಿರುತ್ತೆ. ನಡೆದಿಲ್ಲ ಅಂತ ಹೇಳಿದ್ರೆ ಸುಳ್ಳು, ಸುಳ್ಳಾಗ್ಬಿಡುತ್ತೆ.
ಸುಳ್ಳಾಗ್ಬಿಡುತ್ತೆ.
ಸುಮ್ಮನೆ ಇಲ್ಲ ಗುರು ಅಂತ ಕಾಲೇಜ್ ದಿನಗಳಲ್ಲಿ, ಸ್ಕೂಲ್ ದಿನದಲ್ಲೇ ಲವ್ ಮಾಡಿದ್ವು ನಾವೆಲ್ಲ. ಉಪ್ಪಿ ಸರ್ದು ಫ್ಯಾನು, ಅವಾಗಲೇ ರವಿ ಸರ್ ಫ್ಯಾನು ಹೇಳ್ಬೇಕಾದು. ನಮ್ಮ ಸಿನಿಮಾದಲ್ಲಿ ಉದಾಹರಣೆ ಇವಾಗ ಹೇಳ್ಬೇಕಂದ್ರೆ, ಹುಡುಗರು ತುಂಬ ಸಾಫ್ಟ್ ಲವ್ ಮಾಡುವಾಗ, ಆ ಅಟ್ರಾಕ್ಟಿವ್ ಅಥವಾ ಬೇಗ ಸಿಗ್ಲಿ ಹುಡುಗಿ ಅನ್ನುವಾಗ ಹೇಳೋ ರೀತಿ ಬೇರೆ. ಏನ್ ಹೇಳ್ತಾರೆ ಅಂದ್ರೆ ಆಮೇಲೆ ಬದಲಾವಣೆ ಆಗುತ್ತೆ. ಆದ್ರೆ ಇಲ್ಲಿ ನಮ್ಮ ಹುಡುಗಿ ಇದ್ದಾಳಲ್ಲ, ಅವಳ ರೀತಿನೇ ಬೇರೆ. ಈ ಮನ್ಸಿನ ರೂವಾರಿ ನೀನು, ನಿನ್ನ ಭಾವನೆಗಳ ಅಲೆಮಾರಿ ನಾನು, ಇನ್ ಮುಂದೆ ನಿನ್ನ ಹೊತ್ತು ತಿರುಗೋ ಅಂಬಾರಿ ನಾನು. ಹೀರೋಯಿನ್ ಹೇಳ್ತಾಳೆ, ಹೊತ್ತು ತಿರುಗ್ತಾಳೆ ಅವಳು ಇಡೀ ಸಿನಿಮಾನ. ಆ ಕ್ಯಾರೆಕ್ಟರ್ ಅಂಜಲಿ ಅನ್ನೋ ಕ್ಯಾರೆಕ್ಟರ್ನ ಹೀರೋನ ಪೋರ್ಟ್ರೇ ಮಾಡ್ಕೊಂಡು ಹೀರೋನಿಗೆ ಏನ್ ಬೇಕು ಸಪೋರ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾಳೆ. ಬಟ್ ಹೀರೋ ವ್ಯತಿರಿಕ್ತ ಇರುತ್ತೆ. ಈ ಬೇವರ್ಸಿ ಬಾಳಲ್ಲಿ ಬಿಕ್ನಾಸಿ ನೀನಾಗಿ ಕಣ್ಣ ಮುಚ್ಚಾಲೆ ಆಟ ಆಡಿಸ್ತೀಯ, ನಾಜೂಕು ನಡೆಯಲ್ಲಿ ಐಜಾಕು ಮಾಡಿ ಟಪಂಗುಚ್ಚಿ ಆಟ ಆಡಿಸ್ತೀಯ, ಈ ತರ ಒಂದು ಕ್ಯಾರೆಕ್ಟರ್. ಆ ಎರಡು ಕ್ಯಾರೆಕ್ಟರ್ನ ಜೊತೆಲಿ ಸೇರಿಸಿದ್ರೆ ಏನೆಲ್ಲ ಆಗತ್ತೆ ಸಿನಿಮಾ.
ಮ್ಯಾಮ್, ನಿಮ್ಮ ವಿಷಯ, ನಿಮ್ಮ ಪಾತ್ರಕ್ಕೆ ಬಂದರೆ ರಗಡಮ್ಮ ಅಂತ ಹೇಳ್ತಾರೆ. ಹೇಗೆ ನೀವು ಮಗಳ ಜೊತೆ ಬೈಕೊಂಡು ಇರೋದಾ ಅಥವಾ ಪ್ರೀತಿಯಿಂದ ಇರೋದಾ ಹೇಗೆ? Because ಅಮ್ಮ ಅಂದರೆ ಬೈತಾನೂ ಇರ್ತಾಳೆ, ಪ್ರೀತಿನೂ ತೋರಿಸ್ತಾಳೆ. ನಿಮ್ಮ ಪಾತ್ರ ಹೇಗೆ, ಎರಡೂ ಇದೆಯಾ ಹೇಗೆ?
ಇಲ್ಲ, ಇಡ್ಲಿ ಸರೋಜಮ್ಮ ಅಂತ ಒಂದು ಪಾತ್ರ. ಆ ಪಾತ್ರ ಪೆನ್ನು ಪೇಪರ್ ಇಟ್ಕೊಂಡು ಬರೆಯುವಾಗಲೇ ಫಸ್ಟ್ ನೆನಪಾಗಿದ್ದು ಅಪೂರ್ವ ಮೇಡಮ್. ಏ ಇಲ್ಲ ಗುರು, ಇವ್ರು ಇದ್ರೇನೆ ಅದು ಪಾತ್ರ 100% ಅದು ಆಗತ್ತೆ ಅದು.
ಸಿನಿಮಾ ಫೋಟೋಗ್ರಫಿ, ಸಿನಿಮಾ ಆಮೇಲೆ ಜಾಗಗಳು ಎಲ್ಲೆಲ್ಲಿ ಶೂಟ್ ಮಾಡಿದ್ದು ಸರ್, ಇದರ ಐಡಿಯಾಸ್ ಹೇಳ್ಬೋದಾ?
ಮೇಡಮ್, ವೀರೇಶ್ NT ಅಂತ ಕ್ಯಾಮ್ರಾಮನ್ ಸರ್, ಆಲ್ರೆಡಿ ಕನ್ನಡದಲ್ಲಿ ಒಂದಿಷ್ಟು ಸಿನಿಮಾಗಳು ಮಾಡಿದ್ದಾರೆ, ತೆಲುಗು ಮತ್ತು ತಮಿಳಲ್ಲೂ ವರ್ಕ್ ಮಾಡಿದ್ದಾರೆ ಅವರು. ನಾನು ಇವತ್ತೇನು ಸಾಂಗ್ ಎಲ್ಲ ನೋಡಿ ಖುಷಿ ಪಡ್ತಿದ್ವಲ್ಲ, ಅದ್ರ ಹಿಂದೆ ಅವರೇ ಇರೋದು, ವೀರೇಶ್ NT. ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಯಲ್ಲಿ ಮಳವಳ್ಳಿ ಸಾಯಿ ಕೃಷ್ಣ ಅವರು ಸಂಭಾಷಣೆ ನಾನು ಅವಾಗಲೇ ಹೇಳಿದ್ನಲ್ಲ ಅವರು. ಇನ್ನು ಸಾಹಿತ್ಯ ವಿಚಾರಕ್ಕೆ ಬಂದರೆ ನಾಗೇಂದ್ರ ಪ್ರಸಾದ್ ಸರ್ ಒಂದು ಬರೆದಿದ್ದಾರೆ, ಕವಿರಾಜ್ ಸರ್ ಬರೆದಿದ್ದಾರೆ, ಗೌಸ್ಪೀರ್ ಸರ್. ಇನ್ನೊಂದು ಶಿವ ಸಾಂಗ್ ಬಂದ್ಬಿಟ್ಟು ಶ್ರೀರಾಮ್ ತಪಸ್ವಿ ಅಂತ ಹೈದ್ರಾಬಾದ್ ಅವರು, ನಮ್ಮ NM Keeravani ಅವರು ಇದ್ದಾರೆ ಮ್ಯೂಸಿಕ್ ಡೈರೆಕ್ಟ್ರು, RR ಆಗಿರ್ಬೋದು, ರಾಜಮೌಳಿ ಅವರೆಲ್ಲ ಸಿನಿಮಾಗಳಿಗೆ ಅವರ ಅಸಿಸ್ಟೆಂಟು. ಸಂಸ್ಕೃತದಲ್ಲೇ ಬೇಕು ಅನ್ನೋದು ಒಂದು ಪ್ರೊಡ್ಯೂಸರ್ದು ಅಥವಾ ನಂದು ಡಿಸೈಡ್ ಆಗಿತ್ತು. ಹಾಗಾಗಿ ಅವರನ್ನು ಸೆಲೆಕ್ಟ್ ಮಾಡಿ ತುಂಬ ಅದ್ಭುತವಾಗಿ ಆ ಸಂಸ್ಕೃತದ ಸಾಲುಗಳನ್ನ ನನಗೆ ಬರ್ಕೊಟ್ಟಿದ್ದಾರೆ. ಜೊತೆಲಿ ಪೋಸ್ಟ್ ಪ್ರೊಡಕ್ಷನ್ ಅವತಾರ್ ಮೀಡಿಯಾಸ್ ಅವರು ನಿಂತ್ಕೊಂಡು ಮುಗಿಸ್ಕೊಟ್ಟಿದ್ದಾರೆ. CG work ಎಲ್ಲ ನಾಗೇಶ್ ಅಂತ ಅವರು ಮಾಡಿಕೊಟ್ಟಿದ್ದಾರೆ. ಜೊತೆಲಿ DA ಬಂದು ಸುರೇಶ್ ಸರ್ ಅಂತ, ತುಂಬ ಜನ ಒಳ್ಳೊಳ್ಳೆ ಟೆಕ್ನಿಷಿಯನ್ಸು, ನಾಗೇಶ್ ಮಾಸ್ಟರ್ ಕೊರಿಯೋಗ್ರಾಫರ್, ಈ ಜೋಗಿ, ವಿಲನ್ ಈ ಥರ ಸಿನಿಮಾಗಳಿಗೆಲ್ಲ ಕೊರಿಯೋಗ್ರಾಫ್ ಮಾಡಿಕೊಟ್ಟರು, ಅವ್ರು ಮಾಡಿದ್ದಾರೆ. ಇನ್ನು ಫೈಟ್ ವಿಚಾರಕ್ಕೆ ಬಂದರೆ 3 ಜನ ಫೈಟ್ ಮಾಸ್ಟರ್ಸು, ಒಂದು ನರಸಿಂಹ ಮಾಸ್ಟ್ರು, ಇವಾಗ ಇಂಡಸ್ಟ್ರಿಯಲ್ಲಿ ದೊಡ್ಡ ಹೆಸರು ಇರುವಂಥ ಮಾಸ್ಟ್ರು, ಅದು ಬಿಟ್ಟರೆ ವೈಲೆಂಟ್ ವೇಲು ಅಂತ ಅವರು, ಮತ್ತು ಇನ್ನೊಬ್ಬರು ನಮ್ಮ ಕೌರವ್ ವೆಂಕಟೇಶ್ ಮಾಸ್ಟರ್. ಖಂಡಿತವಾಗ್ಲೂ ಈ ಸಿನಿಮಾ ಸ್ಪೆಷಲಿ ನಾನು ಹೇಳ್ಬೇಕಂದ್ರೆ ಪ್ರತಿಯೊಬ್ಬರು ಸಿಂಗಲ್ ಪೇರೆಂಟ್ಸ್ ಇರ್ತಾರಲ್ಲ, ಅವ್ರ ಲೈಫಲ್ಲಿ ನೋಡ್ದಿರೋಂಥ ಕತೆ, ಅವ್ರು ಏನೆಲ್ಲ ಕಷ್ಟ ಅನುಭವಿಸ್ತಿರ್ತಾರಲ್ಲ ಆ ಕತೆ. ದಯವಿಟ್ಟು ಸಿನಿಮಾಗೆ ಬಂದು ನೋಡಿ, ಸಿನಿಮಾ ನಿಮಗೆ ಇಷ್ಟ ಆಗುತ್ತೆ. ಸೆಪ್ಟೆಂಬರ್ 5ಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ವಿಜಯ್ ಸಿನಿಮಾಸ್ ಅವರು ಡಿಸ್ಟ್ರಿಬ್ಯೂಷನ್ ಮಾಡ್ತಿದ್ದಾರೆ. ದಯವಿಟ್ಟು ಸಿನಿಮಾ ಬಂದು ಥಿಯೇಟರ್ ನೋಡಿ.
ನೋಡಿದ್ರಲ್ಲ ವೀಕ್ಷಕರೇ, ಓಂ ಶಿವಂ ಸಿನಿಮಾದ ತಂಡದ ಜೊತೆ ಮಾತುಕತೆ ಆಯಿತು. ಅಷ್ಟೇ ಅಲ್ಲದೆ ಈ ಸಿನಿಮಾದ ಹಾಡು ಹಾಗೂ ಟ್ರೈಲರ್ ಎಲ್ಲರ ಮನಸ್ಸನ್ನ ಗೆದ್ದು ಬಹಳ ಸದ್ದು ಮಾಡ್ತಾ ಇದೆ. ಇದೇ ಸೆಪ್ಟೆಂಬರ್ 5ನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತದೆ. ನಾವೆಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾವನ್ನ ಸಪೋರ್ಟ್ ಮಾಡೋಣ. ನೋಡ್ತಾ ಇರಿ SIRI KANNADA ವಾಹಿನಿ. ನಾನು ಭೂಮಿಕಾ ಗೌಡ.
ನಿನ್ನ ನಗೆ ಅಲೆ ಅಲೆಯ ಬಲೆಯಲಿ ನನ್ನ ಹೃದಯ ಸಿಲುಕುತ ಜಗ ಮರೆತು ಅಲ್ಲಿ ತಲ್ಲೀನ.